Hello friends, welcome to our class. ನೋಡಿ, ಕರ್ನಾಟಕದಲ್ಲಿ ಇತ್ತೀಚೆಗೆ ಕನ್ಕ್ಲೂಡ್ ಆದಂಥ ಈ ಒಂದು ಬೆಳಗಾವಿ ಸೆಷನ್ನಲ್ಲಿ ಈ ಒಂದು ದ್ವೇಷ ಭಾಷಣ ತಡೆ ಮಸೂದೆಗೆ ಒಂದು ಅಪ್ರೂವಲನ್ನು ನೀಡಲಾಗಿದೆ ಗೈಸ್. ಆ್ಯಂಡ್ ಈ ಒಂದು ದ್ವೇಷ ಭಾಷಣ ಅಂದರೆ ಏನು, ಇದನ್ನು ತಡೆಯುವ ಅವಶ್ಯಕತೆ ಇದೆಯಾ, ನಿಜವಾಗ್ಲೂ ಭಾರತದೊಳಗೆ ಅಥವಾ ಕರ್ನಾಟಕದೊಳಗೆ ದ್ವೇಷ ಭಾಷಣ ನಡೀತಾ ಇದೆಯಾ ಅಂತ ನಾವು ವಿಚಾರ ಮಾಡಿದಾಗ ಕೆಲವೊಂದಿಷ್ಟು ಜನ ರಾಜಕಾರಣಿಗಳಾಗಿರ್ಬೋದು, ಕೆಲವೊಂದಿಷ್ಟು ಜನ ಮಠಾಧೀಶರಾಗಿರ್ಬೋದು, ಕೆಲವೊಂದಿಷ್ಟು ಸೆಲೆಬ್ರಿಟಿಗಳಾಗಿರ್ಬೋದು, ಭಾಳ ಸರ್ತಿ ಅವ್ರು ಮಾತಾಡೋದನ್ನು ನೋಡಿದಾಗ ಡೆಫಿನೆಟ್ಲಿ ಅನಿಸುತ್ತೆ, ಓಕೆ, ಇವರ ಮೂಲ ಉದ್ದೇಶನೇ ಯಾವುದೋ ಎರಡು ಧರ್ಮಗಳ ನಡುವೆ, ಎರಡು ಜಾತಿಗಳ ನಡುವೆ, ಎರಡು ಸಮುದಾಯಗಳ ನಡುವೆ ಜಗಳ ಹತ್ತೋದೇ ಆಗಿರುತ್ತದೆ ಅಂತ. ಸೊ ಇದಕ್ಕೆ ಈ ರಾಜಕೀಯ ನಾಯಕರದಾಗಿರಲಿ ಅಥವಾ ಯಾರೋ ಧಾರ್ಮಿಕ ಗುರುಗಳಾಗಿರಲಿ ಅಥವಾ ಬೇರೆ ಯಾರೋ ಆಗಿರಲಿ, ಇವರನ್ನು ಬ್ಲೇಮ್ ಮಾಡೋಕ್ಕಿಂತ ಮುಂಚೆನೂ I think ಶಾಲಾ ಮಟ್ಟದೊಳಗೆ ಅವೇರ್ನೆಸ್ನ ಮೂಡಿಸ್ಬೇಕು. ಆ್ಯಂಡ್ ಜನ ಇದಕ್ಕೆಲ್ಲ ಮಹತ್ವವನ್ನು ನೀಡಬಾರ್ದು. ಸೊ ಈ ದ್ವೇಷ ಭಾಷಣವನ್ನು ತಡಿಲಿಕ್ಕೆ ಸರ್ಕಾರ ಒಂದು ಮಸೂದೆಯನ್ನು ತಂದಿದೆ ಗೈಸ್. ಇದು ಬರೀ ಕರ್ನಾಟಕ ಸರ್ಕಾರ ಮಾತ್ರ ತಂದಿಲ್ಲ, ಮಹಾರಾಷ್ಟ್ರ, ರಾಜಸ್ಥಾನ್, ತೆಲಂಗಾಣ ಈ ರಾಜ್ಯಗಳಲ್ಲೂ ಕೂಡ ಈ ಒಂದು ದ್ವೇಷ ಭಾಷಣ ತಡೆ ಮಸೂದೆಗಳನ್ನು ಜಾರಿಗೆ ತರಲಾಗಿದೆ. ಎದಕ್ಕಂದರೆ ಕೆಲವೊಂದಿಷ್ಟು ಜನ ಒಂದು ಒಂದು ಧರ್ಮದವರ ವಿರುದ್ಧ ಇನ್ನೊಂದು ಧರ್ಮದವ್ರನ್ನ ಎತ್ತಿ ಕಟ್ಟಲಿಕ್ಕೆ ಮಾಡ್ತಾ ಇರುವಂಥ ಆ ಸ್ಪೀಚ್ಗಳಿಂದಾಗಿ, ಆ ಮಾತುಗಳಿಂದಾಗಿ ಬಹಳಷ್ಟು ಸರ್ತಿ ಈ ಕಮ್ಯುನಲ್ ವೈಲೆನ್ಸ್ ಆಗ್ತಿದ್ದಾವೆ, ಮತೀಯ ದಂಗೆಗಳು ಆಗ್ತಿದ್ದಾವೆ, ಎಷ್ಟೋ ಜನ ಇನ್ನೋಸೆಂಟ್ ಪೀಪಲ್ ಜೀವ ಹೋಗ್ತಾ ಇದೆ. ಆ್ಯಂಡ್ ಬಹಳಷ್ಟು ಜನ ಹೆಂಗಿದ್ದಾರೆ ಅಂದರೆ ನಮ್ಮ ದೇಶದೊಳಗೆ ಎಲ್ಲೋ ವಾಟ್ಸಪ್ ಯೂನಿವರ್ಸಿಟಿನೋ ಅಥವಾ ಫೇಸ್ಬುಕ್ಕಲ್ಲೋ ಅಥವಾ ಯೂಟ್ಯೂಬಲ್ಲೋ ಯಾರೋ ಏನೋ ಹೇಳಿದರೆ ಅದನ್ನು ಸರಿ ಅಂತ ನಂಬುವಂಥ ಜನ ಇದ್ದಾರೆ. That is the major problem in our country. Whether that is right or wrong ಅಂತ ಕ್ರಾಸ್ ಚೆಕ್ ಮಾಡೋದಿಲ್ಲ. ಸೊ ಅದಕ್ಕೆ ಈ ಸಮಸ್ಯೆ ಆಗ್ತಾ ಇರೋದು. ಆ್ಯಂಡ್ ವಿರೋಧ ಪಕ್ಷಗಳು ಸಿಕ್ಕಾಪಟ್ಟೆ ಇವುಗಳನ್ನು ಇದನ್ನು ವಿರೋಧ ಮಾಡಿದರೂ ಕೂಡ ಸುವರ್ಣ ವಿಧಾನಸೌಧದಲ್ಲಿ ಈ ಒಂದು ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ಮಸೂದೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅನುಮೋದನೆಯನ್ನು ನೀಡಲಾಗಿದೆ. ಮಸೂದೆಯ ತೀವ್ರ ಆಕ್ಷೇಪದ ನಡುವೆ ಇದನ್ನು ಮಂಡಿಸಲಾಗಿದೆ ಅಂತ ನಾನು ಹೇಳಿದ್ದೀನಿ ನಿಮಗೆ. ನೋಡಿ, ಈಗ ಪರ್ಟಿಕ್ಯುಲರ್ಲಿ ಯಾವ ಯಾವ ಒಂದು ಪ್ಲೇಸ್ನಲ್ಲಿ ಇದರಿಂದ ಸಮಸ್ಯೆ ಆಗ್ತಾ ಇದೆ ಅಂದರೆ ಕರಾವಳಿ ಭಾಗದಲ್ಲಿ. ಓಕೆ, ಸೊ ಹೆಚ್ಚು ಜನ ಅಲ್ಲಿ ಬೆಂಕಿ ಹಚ್ತಾರೆ, ಹೆಚ್ಚು ಜನ ಒಬ್ಬರು ಇನ್ನೊಬ್ಬರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆ್ಯಂಡ್ ಇದು ಸರ್ವೇ ಸಾಮಾನ್ಯವಾಗಿದೆ. ಸೊ ಅಂಥಲ್ಲಿ ಒಂದು ಶಾಂತಿಯನ್ನು ತರಲಿಕ್ಕೆ ಡೆಫಿನೆಟ್ಲಿ ಬಹಳ ಸಹಾಯ ಆಗುತ್ತೆ ಅನ್ನೋದು. ಆ್ಯಂಡ್ ಮನುಷ್ಯ ಮನುಷ್ಯನನ್ನು ಟ್ರೀಟ್ ಮಾಡ್ದೇನೆ ಯಾವ ಧರ್ಮ ಫಾಲೋ ಮಾಡಿ, ಯಾವ ಗ್ರಂಥ ಓದಿ, ಏನು ಮಾಡಿ ಏನು ಉಪಯೋಗ ಇದೆ? Okay, that is the problem. And ರಾಜ್ಯದಲ್ಲಿ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರಕರಣ ಪ್ರಕಟಣೆ ಮತ್ತು ಪ್ರಚಾರ ಮಾಡಿ ಸಮಾಜದ ಸಾಮರಸ್ಯ ಹದಗೆಡಿಸುವುದು ಮತ್ತು ದ್ವೇಷ ಹರಡುವವರಿಗೆ ಕಡಿವಾಣ ಹಾಕಲು ಮತ್ತು ಅಂತಹ ಅಪರಾಧಗಳನ್ನು ಎಸಗುವ ವ್ಯಕ್ತಿ, ವ್ಯಕ್ತಿಗಳು, ಸಂಘಟನೆ ಅವರಿಗೆ ಶಿಕ್ಷೆ ವಿಧಿಸುವ ಉದ್ದೇಶದಿಂದ ಈ ಮಸೂದೆಯನ್ನು ರೂಪಿಸಲಾಗಿದೆ ಅಂತ ಹೇಳಿ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ಗೈಸ್. ಇತ್ತೀಚೆಗೆ ದ್ವೇಷದ ಮಾತುಗಳಾಗಿರ್ಬೋದು, ಶಬ್ದಗಳ ಬಳಕೆಯಿಂದ ಒಂದು ಸಮುದಾಯದ ವಿರುದ್ಧ ಮತ್ತೊಂದು ಸಮುದಾಯ ಎತ್ತಿ ಕಟ್ಟುವ ಕೆಲಸ ಆಗ್ತಾ ಇದೆ. ದ್ವೇಷ ಭಾಷಣಗಳಿಂದ ಎಷ್ಟೋ ಕೊಲೆಗಳು, ಹೊಡೆದಾಟಗಳು ನಡೆದಿವೆ. ಇದರಿಂದ ಸಮಾಜದ ಸ್ವಾಸ್ಥ್ಯ ಮತ್ತು ಸಾಮರಸ್ಯ ಹಾಳಾಗುತ್ತದೆ. ಆ್ಯಂಡ್ ಪೂರ್ವ ಗ್ರಹ ಪೀಡಿತವಾಗಿ ಧರ್ಮ, ಜನಾಂಗ, ಭಾಷೆ, ಜನ್ಮಸ್ಥಳ, ಜಾತಿ, ಲಿಂಗ ಆಧಾರದಲ್ಲಿ ದ್ವೇಷದ ಭಾಷಣವನ್ನು ಮಾಡುವುದನ್ನು ನಿರ್ಬಂಧ ಮಾಡಬೇಕಾಗಿದೆ. ಸಿ, ಇಲ್ಲಿ ಹಿಂಗ ಕೆಲವೊಂದಿಷ್ಟು ಜನ ಬಾಯಿಗೆ ಒಂದು ಸ್ಟಾಪೇ ಇಲ್ಲದೆ ಇರೋ ಹಾಗೆ ಏನು ಬೇಕಾದ ಇನ್ನೊಂದು ಸಮುದಾಯದವರಿಗೆ ಹರ್ಟ್ ಆಗುತ್ತೆ ಅನ್ನೋದಿಲ್ಲ, ಏನೂ ಇಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅದಕ್ಕೆ ಸಾಮಾಜಿಕ ಮಾಧ್ಯಮದಲ್ಲಿ ಭಾಳ ಜನ ಕಮೆಂಟ್ ಮಾಡ್ತಾರೆ. ಅದು ಅಷ್ಟೇ ಅಲ್ಲ, ಅವ್ರು ಮಾತಾಡುವಂಗೆ ಅವರು ಇದ್ದಾರೆ ಅಂತ ಹೇಳಿ ಅವ್ರ ಪರವಾಗಿ ಹೋರಾಡ್ಲಿಕ್ಕೆ ಹೋಗಿ ಅವ್ರು ಹೇಳ್ದಂಗೆ ಇನ್ನೊಂದು ಸಮುದಾಯದವ್ರ ಮೇಲೆ ಅಟ್ಯಾಕ್ ಮಾಡೋದಾಗಿರ್ಬೋದು. ಇದರಿಂದ ತಮ್ಮ ಜೀವವನ್ನು ಕಳ್ಕೊತಿದ್ದಾರೆ guys. This is so bad. And even ಸಾಮಾಜಿಕ ಮಾಧ್ಯಮದಲ್ಲಂತೂ ಈ ಧಾರ್ಮಿಕ, ಜನಾಂಗೀಯ, ಜಾತಿ, ಸಮುದಾಯ, ಲಿಂಗ, ಲೈಂಗಿಕ ದೃಷ್ಟಿಕೋನ, ಜನ್ಮಸ್ಥಳ, ಭಾಷೆ, ವಾಸಸ್ಥಳ, ಓಕೆ, ಅಂಗವೈಕಲ್ಯ, ಬುಡಕಟ್ಟು ಜನರನ್ನ ಕುರಿತು ಯಾವುದೇ ವ್ಯಕ್ತಿಗೆ ಹಾನಿ ಮಾಡುವುದು ಮತ್ತು ದ್ವೇಷವನ್ನು ಉತ್ತೇಜಿಸುವುದು ಅಥವಾ ಪ್ರಚಾರ ಮಾಡುವುದನ್ನು ದ್ವೇಷಾಪರಾಧ ಎಂದು ಪರಿಗಣಿಸಲಾಗುವುದು. ಸೊ ಓಕೆ, ಅರ್ಥ ಆಯ್ತಾ? ಇಷ್ಟು ದೊಡ್ಡ ಒಂದು ಡೆಫಿನಿಷನನ್ನು ಕೊಟ್ಟಿದ್ದಾರೆ. ಸೊ ಇವು ಯಾವುದೇ ಕಾರಣದಿಂದಾಗಿನೂ ಕೂಡ ಇನ್ನೊಬ್ಬರ ವಿರುದ್ಧ ದ್ವೇಷಕವಾಗಿ ಮಾತನಾಡಂಗಿಲ್ಲ ಮತ್ತು ದ್ವೇಷವನ್ನು ಬೆಳೆಸೋಂಗಿಲ್ಲ. ಆ್ಯಂಡ್ ದ್ವೇಷಾಪರಾಧವನ್ನು ಜಾಮೀನು ರಹಿತ ಅಪರಾಧ ಎಂದು ಪರಿಗಣಿಸಲಾಗುವುದು ಅಂತ ಹೇಳಿದ್ದಾರೆ. Okay, non bailable offence guys, be careful. Okay, non bailable offence ಆಗಿರುತ್ತೆ. ಆ್ಯಂಡ್ ನೋಂದಾಯಿತ, ನೋಂದಾಯಿತವಲ್ಲದ ಸಂಘಟನೆಗಳು, ಈವನ್ ಸಂಘಟನೆಗಳ ಮೇಲೂ ಕೂಡ ಸಂಸ್ಥೆಗಳು, ವಿದ್ಯುನ್ಮಾನ ಮಾಧ್ಯಮಗಳು, ಯೂಟ್ಯೂಬರ್ಗಳು, ಓಕೆ, ಯೂಟ್ಯೂಬ್ಗಳು ಈ ಮಸೂದೆ ವ್ಯಾಪ್ತಿಯಲ್ಲಿ ಬರ್ತವೆ. This is the issue guys. ಬಹಳಷ್ಟು ಜನ ಅಪೋಸ್ ಮಾಡ್ತಿದ್ದಾರೆ. ಸಿ, ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಆಲ್ರೆಡಿ ಭಾರತೀಯ ನಾಗರಿಕ ಸಂಹಿತೆ ಹೊಸ ಕಾನೂನೇನಿದೆಯೋ ಅದರ ಅಡಿ ಒಳಗಡೆ ಬಂದೇ ಬರ್ತದೆ ಇದು, ಮತ್ತ್ಯಾಕೆ ಹೊಸ ಬಿಲ್ ತರಬೇಕಾಗಿತ್ತು ಅಂತ ಹೇಳ್ತಾರೆ. ನಾನು ಭಾರತೀಯ ನಾಗರಿಕ ಸಂಹಿತೆ ಒಳಗಿಂದು ಯಾವ ಒಂದು ಕ್ಲಾಸ್ ಹೇಳುತ್ತೆ ಅನ್ನೋದನ್ನು ಹೇಳ್ತೀನಿ. ದ್ವೇಷ ಬಿತ್ತುವ ಪುಸ್ತಕಗಳು, ಓಕೆ, ಪುಸ್ತಕಗಳು. ಸಿ, ಯಾವುದೇ ಒಂದು ಮೂವಿ ಆಗಲಿ, ಪಿಕ್ಚರ್ ಆಗಲಿ ಅಥವಾ ಪುಸ್ತಕ ಆಗಲಿ ಆರ್ ಎನಿಥಿಂಗ್, ಭಾಳ ಸರ್ತಿ ನಾವು ಏನು ಮಾಡ್ತೀವಿ ಅಂದರೆ ಅವ್ರು ಹೇಳೋದ ಉದ್ದೇಶನೇ ಬೇರೆ ಇರ್ತೈತಿ, ಅವ್ರು ಉದಾಹರಣೆ ಕೊಡೋದೇ ಬೇರೆ ಇರ್ತೈತಿ, ಆದರೆ ನಾವು ತಿಳ್ಕೊಳ್ಳೋದೇ ಬೇರೆ ಆಗಿರ್ತೈತಿ. ಸೊ ಚಿತ್ರಗಳು, ಪ್ರಕಟಣೆಗಳು, ಕರಪತ್ರಗಳಿಗೂ ಕೂಡ ಇದು ಅನ್ವಯ ಆಗ್ತೈತಿ. ಓಕೆ, ರೀಸೆಂಟ್ಲಿ ನೋಡ್ರಿ, ಕೆಲವೊಂದಿಷ್ಟು ಜನ ಈವನ್ ತಾವು ನಾಯಕರಾಗಲಿಕ್ಕೆ ಬೇರೆಯವರ ಇಮೋಷನ್ಸ್ನ ಉಪಯೋಗ ಮಾಡ್ಕೋತಾರೆ. That is literally bad guys. Okay, and ಅವರು ಉಪಯೋಗ ಮಾಡ್ಕೋತಾರೆ ಅನ್ನೋಕ್ಕಿಂತನೂ ಇನ್ನೊಬ್ಬರು ನಮ್ಮನ್ನು ಉಪಯೋಗ ಮಾಡ್ಕೊಳ್ಳುವಷ್ಟು ನಾವು ಮೂರ್ಖರಿದ್ದೀವಿ ಅಂದರೆ ಯಾರೂ ಏನೂ ಮಾಡೋಕ್ಕೆ ಬರಂಗಿಲ್ಲ. ಭಾಳ ಜನ ಇದ್ದಾರೆ ಅಣ್ಣ ಅಣ್ಣ ಅಂತ, ಏನಾದರೂ ಅಣ್ಣ ಅಣ್ಣ ಅಂತ ಹಿಂದೆ ಹೋಗಲಿಕ್ಕೆ ಭಾಳ ಜನ ಇದ್ದಾರೆ. ಈ ದೇಶದೊಳಗೆ ಬಕೆಟ್ಗಳಿಗೇನೂ ಕಮ್ಮಿ ಇಲ್ಲ. That is the problem. Okay, and B N S ನೋಡಿ, ಇಲ್ಲಿ ಆಕ್ಷೇಪ ವ್ಯಕ್ತಪಡಿಸಬೇಕಾದ್ರೆ ಬಿ ಎನ್ ಎಸ್ ಭಾರತೀಯ ನಾಗರಿಕ ಸಂಹಿತೆ ಕಾಯ್ದೆ ವ್ಯಾಪ್ತಿಗೆ ಬಾರದನ್ನು ಈ ಮಸೂದೆಯಡಿ ತಂದಿದ್ದೇವೆ, ಹೀಗಾಗಿ ಮಸೂದೆಗೆ ಅಂಗೀಕಾರ ನೀಡಬೇಕು ಎಂದು ಕೋರ್ಯಾರ. ಸೊ ಇವ್ರು ಏನು ಹೇಳ್ಯಾರಂದ್ರೆ ಆಲ್ರೆಡಿ ಇದನ್ನೆಲ್ಲ ತಲೆಯಾಗಿಟ್ಕೊಂಡೇ ಬಿ ಎನ್ ಎಸ್ ಭಾರತೀಯ ನಾಗರಿಕ ಸಂಹಿತೆ ಅಡಿಯಲ್ಲಿ ಸಿ ಅಂಡರ್ ಬ the Bharatiya Nyaya Sanhita section one ninety six is the primary provision addressing hate speech, dealing with promoting enmity between groups based on religion, race, place of birth, et cetera. The act prejudicial uh, to harmony, essentially replacing I P C section one fifty-three A. Additionally, section one ninety-seven B N S covers the publishing imputations that cause disharmony, while section one two ninety-eight B N S targets the insulting religions and damaging the place of worship, replacing order uh, older I P C section as well. Okay, one ninety-six, one ninety-seven, two ninety-eight ಇವೆಲ್ಲ ಏನು ಹೇಳ್ತವೆ? ಹೇಟ್ ಸ್ಪೀಚನ್ನು. ಓಕೆ, ಸೊ ದ್ವೇಷ ಭಾಷಣವನ್ನು ಮಾಡಿದರೆ ಏನೇನೆಲ್ಲ ಶಿಕ್ಷೆ ಆಗ್ತವೆ ಆ್ಯಂಡ್ ಮಾಡೋದನ್ನು ಪ್ರೊಹಿಬಿಟ್ ಮಾಡ್ತವೆ. ಸೊ ಆಲ್ರೆಡಿ ದೇಶದೊಳಗೆ ಕಾನೂನು ಇರಬೇಕಾದ್ರೆ ಮತ್ತೆ ಯಾಕೆ ಇದನ್ನು ತಂದಿರಿ ಅಂತ ಕೇಳಿದಕ್ಕೆ ಸರ್ಕಾರ ಹೇಳ್ತಾ ಇದೆ ಅದರೊಳಗೆ ಕವರ್ ಆಗದೆ ಇರುವಂಥ ವಿಷಯಗಳನ್ನ ಇದರೊಳಗೆ ಕವರ್ ಮಾಡಿದೀವಿ ಅಂತ. ನೆಕ್ಸ್ಟ್, ಶಿಕ್ಷೆ ಪ್ರಮಾಣ ಎಷ್ಟು ಇಟ್ಟಿದ್ದಾರೆ ಅಂದರೆ ಮೊದಲು ಬಾರಿಗೆ ಕೃತ್ಯ ಎಸಗಿದವರಿಗೆ ಒಂದು ವರ್ಷದಿಂದ ಏಳು ವರ್ಷದವರೆಗೆ ವಿಸ್ತರಿಸಬಹುದಾದ ಜೈಲು ಶಿಕ್ಷೆ ಅಂತೆ, ಐವತ್ತು ಸಾವಿರ ರೂಪಾಯಿ ದಂಡ ಅಂತೆ. ಓಕೆ, ಆ್ಯಂಡ್ ಪುನರಾವರ್ತಿತವಾದರೆ, ಅದೇ ಕಂಟಿನ್ಯೂ ಆದರೆ ಸೆಕೆಂಡ್ ಟೈಮ್ ಎರಡು ವರ್ಷದಿಂದ ಹತ್ತು ವರ್ಷದವರೆಗೆ ಜೈಲು ಶಿಕ್ಷೆಯನ್ನು ವಿಸ್ತರಿಸಬಹುದು, ಒಂದು ಲಕ್ಷ ದಂಡ ವಸೂಲಿ ಮಾಡ್ಬೋದು, ಅವಕಾಶ ಕಲ್ಪಿಸಲಾಗಿದೆ. ಮಸೀದೆ ಅಂಗೀಕಾರವಾಗಿಸುವ ಪುನರ್ ಪುನರಾವರ್ತಿತ ಪ್ರಕರಣದಲ್ಲಿ ಜೈಲು ಶಿಕ್ಷೆಯನ್ನು ಎರಡು ವರ್ಷದಿಂದ ಏಳು ವರ್ಷದವರೆಗೆ ವಿಸ್ತರಿಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಓಕೆ, ಆ್ಯಂಡ್ ಡೆಫಿನೆಟ್ಲಿ ದ್ವೇಷ ಭಾಷಣವನ್ನು ಯಾರೇ ಮಾಡಲಿ, ಆಮೇಲೆ ಇದನ್ನು ಹೆಂಗೆ ಡಿಫೈನ್ ಮಾಡ್ತಾರೆ, ಇವ್ರು ದ್ವೇಷ ಭಾಷಣ ಮಾಡೋ ಉದ್ದೇಶದಿಂದನೇ ಹಿಂಗೆ ಹೇಳಿದ್ದಾರೆ ಅಂತ ಹೆಂಗೆ ಡಿಫೈನ್ ಮಾಡ್ತಾರೆ? ಇಲ್ಲಿ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿಗಳು ಆಗ್ತವೆ ಗೈಸ್. ಆ್ಯಂಡ್ ಅದಕ್ಕೇನೆ ಕೆಲವೊಂದಿಷ್ಟು ಜನ ಹೇಳ್ತಿದ್ದಾರೆ ಪೊಲೀಸರು ಹಿಟ್ಲರ್ಗಳಾಗ್ತಾರೆ. ಓಕೆ, ಸೊ ಯಾಕಂದರೆ ಕಾಯ್ದೆ ಜಾರಿ ಆದರೆ ಅಭಿವ್ಯಕ್ತಿ ಸ್ವತಂತ್ರ. ಓಕೆ, ಮರಿಯಾಗಿ ಪೊಲೀಸರು ಹಿಟ್ಲರ್ಗಳ ಹಿಟ್ಲರ್ಗಳಂತೆ ವರ್ತಿಸುತ್ತಾರೆ. ಆಲ್ರೆಡಿ ಯಾರೋ ಪೀಸ್ಫುಲ್ಲಾಗಿ ಪ್ರೊಟೆಸ್ಟ್ ಮಾಡ್ತೀವಿ, ನ್ಯಾಯ ಕೇಳ್ತೀವಿ ಅಂತ ಹೋದಂಥ ವಿದ್ಯಾರ್ಥಿಗಳನ್ನು ಬಂಧಿಸುವಂಥ ಪೊಲೀಸರು ಇನ್ನು ಯಾರೋ ಒಂದು ಸ್ಪೀಚ್ ಕೊಟ್ಟಿದ್ದನ್ನು ಅಲ್ಲೂ ಹಾಕ್ಬೋದು. ಹೇಟ್ ಸ್ಪೀಚ್ ಕೊಟ್ಟಿದ್ದಾರೆ, ಈ ಒಂದು ದ್ವೇಷ ವಿರೋಧಿ ಸ್ಪೀಚನ್ನು ಕೊಟ್ಟಿದ್ದಾರೆ ಅಂತ ಆ ಥರನೂ ಕೇಸ್ ಹಾಕ್ಬೋದು. ಎಲ್ಲ ಪೊಲೀಸ್ ಅಲ್ಲ, but yes some people are there. Okay, ಏನಾದರೂ ಮಾಡಿ ಕೇಸ್ ಸಾಲ್ವ್ ಮಾಡೋದು ಸರಿ ಇದೆಯೋ, ನ್ಯಾಯದ ಪರವಾಗಿದೆಯೋ ಇಲ್ವೋ ಅನ್ನೋದನ್ನು ಅಷ್ಟು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮಸೂದೆ ವಿರೋಧಿಸಿ ಮಾತನಾಡಿದ ಅವರು, ದ್ವೇಷ ಭಾಷಣಕ್ಕೆ ಬಿ ಎನ್ ಎಸ್ ಕಾಯ್ದೆ ಅಡಿಯಲ್ಲಿ ಶಿಕ್ಷೆ ವಿಧಿಕು ವಿಧಿಸುವ ಅವಕಾಶ ಇದೆ. ರಾಜಕೀಯ ದ್ವೇಷ ತೀರಿಸಿಕೊಳ್ಳಿಸ್ಲಿಕ್ಕೆ ಆಲ್ರೆಡಿ ರಾಜಕೀಯ ದ್ವೇಷ ತೀರಿಸಿಕೊಳ್ಳಿಕ್ಕೆ ಆಲ್ರೆಡಿ ಈಗ ಇದನ್ನು ಏನು ಮಿಸ್ಯೂಸ್ ಮಾಡ್ತಿದ್ದಾರೆ. ಓಕೆ, ಮಸೂದೆ ತಂದಿರುವುದರ ಹಿಂದೆ ಮತ್ತು ಬ್ಯಾಂಕ್ ರಾಜಕಾರಣವಿದೆ. ಓಕೆ, ವೋಟ್ ಬ್ಯಾಂಕ್ ರಾಜಕಾರಣ ಇದೆ. ಯಾರನ್ನೇ ಸಂತೃಪ್ತಿಪಡಿಸಲು ಯಾರನ್ನೋ ಜೈಲಿಗೆ ಹಾಕಲಾಗ್ತದೆ. ಡೆಫಿನೆಟ್ಲಿ ಗೈಸ್ ಮಿಸ್ಯೂಸ್ ಮಾಡಿಕೊಳ್ಳುವಂಥ ಎಲ್ಲ ಚಾನ್ಸಸ್ ಇದೆ. ಲೋಕಸಭೆಯಲ್ಲಿ ಸ್ವತಂತ್ರದ ಬಗ್ಗೆ ಮಾತನಾಡಿದ ಒಂದು ಕಾಂಗ್ರೆಸ್ ಇಲ್ಲಿ ಸ್ವತಂತ್ರವನ್ನು ಹತ್ತಿಕ್ಲಾಯಿತ ಹತ್ತಿಕ್ತಾ ಇದೆ ಅಂತ ಕೂಡ ಹೇಳಿದ್ದಾರೆ. ಓಕೆ, ಆ್ಯಂಡ್ ಪತ್ರಿಕಾ ಸ್ವತಂತ್ರವನ್ನು ಕಸಿದುಕೊಳ್ಳಲಿಕ್ಕೆ ಭ್ರಷ್ಟಾಚಾರ ಸುದ್ದಿ ಪ್ರಸಾರ ಮಾಡಿರುವವರನ್ನ ಜೈಲಿಗೆ ಸೇರಿಸಬೇಕಾಗ್ತದೆ. ಆ್ಯಂಡ್ ನೋಡ್ರಿ, ಇವತ್ತು ಯಾರೋ ಭ್ರಷ್ಟಾಚಾರ ಮಾಡ್ಯಾರ ಅಂಥೇಳಿ ಬಂದಂಥ ಸುದ್ದಿ ಅದು ಏನ್ರೆ ಸುಳ್ಳು ಸುದ್ದಿ, ದ್ವೇಷದ ಸುದ್ದಿ ಅಂತ ಬಂದರೆ ಅವ್ರನ್ನ ಜೈಲಿಗೆ ಹಾಕುವಂಥ ಡೆಫಿನೆಟ್ಲಿ ಚಾನ್ಸಸ್ ಇದ್ದಾವೆ. ವ್ಯಕ್ತಿ ಹೇಳಿಕೆ ನೀಡಿದರೆ ಸಂಸ್ಥೆ ಮೇಲೆ ಕೇಸ್, ಯಾವ ಉದ್ದೇಶಕ್ಕೆ ಈ ಮಸೂದೆ ತಂದಿದ್ದೀರಿ ಅಂತ ಈವನ್ ಪೊಲೀಸ್ ಇಲಾಖೆಯೊಳಗೆ ಭ್ರಷ್ಟಾಚಾರ ಆ್ಯಂಡ್ ದುಡ್ಡು ವಸೂಲಿ ಮಾಡುವ ಅವ್ ಒಂದು ಅವಕಾಶ ನೀಡೋದಾಗಿರಬಹುದು, ಇವೆಲ್ಲನೂ ಇದಾವಲ್ವಾ. ಇದು ದೊಡ್ಡ ದೇಶದ್ರೋಹ ಇದು. ಆ್ಯಂಡ್ ರೀಸೆಂಟ್ಲಿ ಅಂತೂ ಒಬ್ಬರು ಕೃಷಿ ಅಧಿಕಾರಿ ಧಾರವಾಡದೊಳಗೆ ಅವರ ಮನೆಯಲ್ಲಿ ಲೋಕಾಯುಕ್ತ ರೈಡ್ ಮಾಡಿದಾಗ ಒಂದನೇದು ಅರ್ಧ ಗಂಟೆ ಲೇಟಾಗಿ ಡೋರ್ ಓಪನ್ ಮಾಡಿದ್ದಾರೆ. ಅದು ಆದಮೇಲೆ ಕಬೋರ್ಡ್ ಒಳಗೆ, ಓಕೆ ಕಮೋಡ್ ಒಳಗೆ, ಟಾಯ್ಲೆಟ್ ರೂಮ್ ಒಳಗೆ ಐದುನೂರು ರೂಪಾಯಿ ದುಡ್ಡನ್ನು ಹರಿದು ಅದರೊಳಗೆ ಹಾಕಿ ನೀರು ಹಾಕಿದ್ದಾರೆ, ಫ್ಲಶ್ ಮಾಡಿದ್ದಾರೆ. ಇಂಥವ್ರಿಗೆಲ್ಲ ಏನು ಶಿಕ್ಷೆ ಕೊಟ್ಟಿದ್ದಾರೆ? ಆ್ಯಂಡ್ ನಿಜವಾಗ್ಲೂ ಗೈಸ್ ಬಹಳಷ್ಟು ಸರ್ತಿ ಐತ್ಲಾ, ಈ ಒಂದು ಊರಿಂದ ಬಹಿಷ್ಕಾರ ಹಾಕಿದ್ದಾರೆ, ಕುಟುಂಬದಿಂದ ಬಹಿಷ್ಕಾರ ಹಾಕಿದ್ದಾರೆ, ಅವರು ಕೆಳ ಜಾತಿಯವರಿದ್ದಾರೆ, ಕೆಳ ವರ್ಗದವರಿದ್ದಾರೆ, ಅದು ಇದ್ದಾರೆ, ಇದು ಇದ್ದಾರೆ ಅಂತ ಏನು ಜನ ಹೇಳ್ತಾರೋ, I think ಇವತ್ತಿನ ಒಂದು ಭ್ರಷ್ಟ ಸಮಾಜದೊಳಗೆ ಯಾರು ಭ್ರಷ್ಟಾಚಾರದೊಳಗೆ ಭಾಗಿಯಾಗ್ತಿದ್ದಾರೆ, ಯಾರು ಒಂದು ಲಿಮಿಟನ್ನು ಕ್ರಾಸ್ ಮಾಡಿ ಭ್ರಷ್ಟಾಚಾರದಲ್ಲಿ ಭಾಗಿಯಾಗ್ತಿದ್ದಾರೆ, ಅದರಿಂದನೇ ಉಳ್ಕಿದವರೆಲ್ಲ ಬಡವರಾಗಿ ಉಳಿತಿದ್ದಾರೆ, ಇವ್ರು ಮಾತ್ರ ಶ್ರೀಮಂತರಾಗ್ತಿದ್ದಾರೆ. ಭಾಳ ಸರ್ತಿ ಅವರನ್ನು ಅಪ್ರಿಷಿಯೇಟ್ ಮಾಡ್ತಾರೆ, ನಿಮ್ಮ ಹತ್ರ ಅಧಿಕಾರ ಇದೆ, ನಿಮ್ಮ ಹತ್ರ ಎಲ್ಲ ಇದೆ ಅಂತ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಆ್ಯಂಡ್ ನನ್ನ ಪ್ರಕಾರ ಯಾರು ಅಂಥ ಈ ಒಂದು ಆ್ಯಂಟಿ ಸೋಷಿಯಲ್ ಆ್ಯಕ್ಟಿವಿಟಿಯೊಳಗೆ ಭಾಗಿಯಾಗ್ತಾರೆ ಅವರನ್ನು ಬಹಿಷ್ಕಾರ ಹಾಕೋದು ಸರಿಯಾದಂಥ ಒಂದು ಕೆಲಸ ಆಗುತ್ತೆ. ಆದರೆ ಅವರನ್ನು ಬಹಿಷ್ಕಾರ ಹಾಕಬೇಕು ಅಂದರೆ ಬಹಳಷ್ಟು ಕರೇಜ್ ಬೇಕು. ಬಹಿಷ್ಕಾರ ಹಾಕೋದು ಬಿಡ್ರಿ, ಅವ್ರು ನಿಮ್ಮ ಮುಂದೆ ಬಂದರೆ ಅರೆ you are the biggest cheater, you are the biggest corrupt ಅನ್ನುವಂಥ ಭಾವನೆಯಿಂದ ಅವ್ರು ನೋಡಿದರೂ ಕೂಡ ಎಲ್ಲೋ ಸಮ್ವೇರ್ the down line ಅದು ಅವ್ರಿಗೆ ಹರ್ಟ್ ಆಗುತ್ತೆ ಅಂತ. There is a limit for everything guys, but in today's governance ಭ್ರಷ್ಟಾಚಾರ ಅನ್ನೋದು ಆ ಲಿಮಿಟ್ ಕ್ರಾಸ್ ಆಗಿ ಹೊಳಿ ಹೋಗಿದೆ. ಈವನ್ ಲೋಕಾಯುಕ್ತ ಇದ್ದವರೇ ಈ ಮಾತುಗಳನ್ನ ಹೇಳಿದರೂ ಕೂಡ ಯಾರಿಗೂ ಏನೂ ಅದ್ರದ್ದು ಪರಕೆ ಬೀಳ್ತಾ ಇಲ್ಲ. And how much it is accepted. Okay, ಭ್ರಷ್ಟಾಚಾರವನ್ನು ಎರಡು ಕೊಡುವವರು ತೆಗೆದುಕೊಳ್ಳುವವರು ಎಷ್ಟು ಈಸಿಯಾಗಿ ಒಪ್ಕೊಂಡಿದ್ದಾರೆ ನೋಡಿ. ಓಕೆ, ಆ್ಯಂಡ್ ಕರಾವಳಿ ಬೆಂಕಿಯ ಕಿಡಿ, ಕರಾವಳಿಯೊಳಗಂತೂ ಬರೀ ಇಂಥವು ಮಾಡ್ತಾರೆ. ಓಕೆ, ಸೊ ಆ್ಯಂಡ್ ಜನ ಫಾಲೋ ಮಾಡ್ತಾರೆ. ಅಷ್ಟೇ ಯಾಕೆ D J Halli, K G Halli ಆಗಿರ್ಬೋದು, ಹುಬ್ಬಳ್ಳಿ ಒಳಗಾಗಿರ್ಬೋದು, so many communal riots. Okay, ಈ ಮತೀಯ ದಂಗೆಗಳು ಹೆಚ್ಚುತ್ತಿದ್ದಾವೆ. ಆ್ಯಂಡ್ ಎಷ್ಟೋ ಜನ ಇನ್ನೋಸೆಂಟ್ ಯುವಕರು ಇದರಿಂದ ಪ್ರಾಣವನ್ನು ಬಿಡ್ತಿದ್ದಾರೆ. And this is definitely bad. ದ್ವೇಷ ಭಾಷಣ ಯಾರೇ ಮಾಡಿದರೂ ಕೂಡ ತಪ್ಪು. ಈವನ್ ವಿದ್ಯಾರ್ಥಿಗಳನ್ನು ಭಾಳ ಸರ್ತಿ ಪ್ರವೋಕ್ ಮಾಡ್ತಾರೆ. Okay, so provocation is definitely bad guys. ಒಂದು ಸರ್ತಿ ಮಾಡಿದಾಗ ಪ್ರವೋಕ್ ಆಗ್ಬಾರ್ದು, but again and again it's is not possible. Okay, and that is very bad. ನಮ್ಮದು ಏನೋ ಉದ್ದೇಶ ಇದೆ ಅಂಥೇಳಿ ಇನ್ನೊಬ್ಬರನ್ನ ಪ್ರವೋಕ್ ಮಾಡೋದು ನನಗನ್ಸುತ್ತೆ that is wrong. And but ಈ ಒಂದು ಕಾಯ್ದೆಯನ್ನು ಹೀಗೆ ದ್ವೇಷ ಭಾಷಣ ಮಾಡೋದನ್ನು ತಡೆಯುವ ಉದ್ದೇಶದಿಂದ ಕಾಯ್ದೆಯನ್ನು ಜಾರಿಗೆ ತರಲಾಗಿದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಇದನ್ನು ಅಪೋಸಿಷನ್ ಪಾರ್ಟಿ ಹೇಳ್ತಾ ಇದೆ, ಸ್ವತಂತ್ರ ಆರ್ಟಿಕಲ್ ನೈನ್ಟೀನ್ ಅಡಿಯಲ್ಲಿ freedom of speech and expression ಏನಿದೆ, ವಾಕ್ ಸ್ವಾತಂತ್ರ್ಯ ಏನಿದೆ ಅದನ್ನು ಹತ್ತಿಕ್ಕಲಾಗ್ತಾ ಇದೆ, ಮೂಲಭೂತ ಹಕ್ಕಿನ ಉಲ್ಲಂಘನೆ ಆಗಿದೆ ಅಂತ ಕೂಡ ಹೇಳ್ತಿದ್ದಾರೆ. ನಿಮಗೇನನ್ಸುತ್ತೆ? ಈ ಒಂದು ದ್ವೇಷ ಭಾಷಣ ತಡೆಯುವ ಅವಶ್ಯಕತೆ ಇದೆಯೋ ಅಥವಾ ಇಲ್ಲೋ, ಇದಕ್ಕೊಂದು ಮಸೂದೆ ಬೇಕಾಗಿತ್ತೋ ಬೇಕಾಗಿಲ್ವೋ ಅನ್ನುವಂಥ ಒಂದು ಒಪಿನಿಯನನ್ನು ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ guys. And yes, potential essay topic ಇದು. ಇದ್ರ ಬಗ್ಗೆ ನಿಮಗೆ ಪ್ರಬಂಧವನ್ನು ಕೂಡ ಕೇಳ್ಬೋದು. ಅದಕ್ಕೆ ಪ್ರಬಂಧಕ್ಕೆ ಏನು ಪ್ರಶ್ನೆ ಬೇಕು ನಾನು ಡೆಫಿನೆಟ್ಲಿ ಟೆಲಿಗ್ರಾಮ್ ಗ್ರೂಪ್ ಒಳಗೆ ಕ್ವಶನನ್ನು ಹಾಕಿರ್ತೀನಿ. ಆ್ಯಂಡ್ ಜನವರಿ ಫಿಫ್ತಿಂದ, ಓಕೆ, ಇದೇ ಜನವರಿ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಜನವರಿ ಫಿಫ್ತಿಂದ ಹೊಸ ಪಿ ಎಸ್ ಐ ಆನ್ಲೈನ್ ಮತ್ತು offline paper one paper two ತರಗತಿಗಳು ಪ್ರಾರಂಭ ಆಗ್ತಿದ್ದಾವೆ ಗೈಸ್. ಧಾರವಾಡದ ಸಪ್ತಾಪುರ್ನಲ್ಲಿ ಹೊಸ ಬ್ರ್ಯಾಂಚ್ ಕೂಡ ಓಪನ್ ಆಗಿದೆ. ಇಂಥ ಹಲವಾರು ವಿಷಯಗಳನ್ನ ಚರ್ಚೆ ಮಾಡೋಣ, ಪರ ಮತ್ತು ವಿರೋಧ ಇರುವಂಥ ವಾದಗಳನ್ನು ಮಂಡನೆ ಮಾಡೋಣ. ಆ್ಯಂಡ್ ಪ್ರಾಕ್ಟಿಕಲ್ ಆಗಿ ಪ್ರಬಂಧ ಬರೆಯೋದನ್ನು ಕಲಿಯೋಣ. ಪ್ರಬಂಧ ಮತ್ತು ಭಾಷಾಂತರ ಮತ್ತು ಈ ಒಂದು ಸಾರಾಂಶ ಬರವಣಿಗೆ ಆಗಿರಬಹುದು, ಆ್ಯಂಡ್ ಈವನ್ ಸೆಕೆಂಡ್ ಪೇಪರ್ ಆಗಿರ್ಬೋದು, ಸಬ್ಜೆಕ್ಟ್ ವೈಸ್ ಟೆಸ್ಟ್ ಸೀರೀಸ್ ಆಗಿರ್ಬೋದು, ಆ್ಯಂಡ್ ಮೆಂಟರ್ಶಿಪ್. ಒಂದು ಬಾರಿ ಯಾರು ಮೆಂಟರ್ಶಿಪ್ಪನ್ನು ತಗೋತೀರಿ, ನೀವು ಪಾಸ್ ಆಗೋವರೆಗೂ ಮಿನಿಮಮ್ ಸಿಕ್ಸ್ ಮಂತ್ಸ್ ಆದರೂ ನಿಮಗೆ ವ್ಯಾಲಿಡಿಟಿ ಇರುತ್ತೆ. ಪ್ರತಿದಿನ ನೀವು ಬಂದು ನಮ್ಮನ್ನು ಕನ್ಸಲ್ಟ್ ಮಾಡಬಹುದು. ಅದ್ರ ಜೊತೆಗೆ ನಿಮಗೆ ಫಿಸಿಕಲ್ ಆಗಿರ್ಬೋದು, ಮೆಂಟಲ್ ಆಗಿರ್ಬೋದು ಸಪೋರ್ಟ್ನ ಕೊಡುತ್ತೆ. And mentorship program is going to be blast guys. And ಯಾರು ಜಾಯಿನ್ ಆಗ್ತಿರೋ ಹಂಡ್ರೆಡ್ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಸೊ ನಾನು ನಿಮಗೆ ಅದರ ಬಗ್ಗೆ ಕಂ ಸಂಪೂರ್ಣವಾಗಿ how our program goes ಅಂತ ನಿಮಗೆ ಸಂಪೂರ್ಣವಾದ ವಿವರಣೆಯನ್ನು ನೀಡ್ತೀನಿ. ಬಟ್ ಎನಿವೇ ಜನವರಿ ಫಿಫ್ತ್ವರೆಗೂ ಸಪ್ತಾಪುರ್ನಲ್ಲಿರುವಂಥ ನಮ್ಮ ಸೆಂಟರ್ಗೆ ಬಂದು ಆಲ್ರೆಡಿ ಅಡ್ಮಿಷನ್ ಸ್ಟಾರ್ಟ್ ಆಗಿದ್ದಾವೆ, ನೀವು ಪ್ರವೇಶಗಳನ್ನು ಪಡೆದುಕೊಳ್ಬೋದು. ಆ್ಯಂಡ್ ಇದ್ರ ಬಗ್ಗೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆನ ಹೇಳೋದನ್ನು ಮರಿಬೇಡಿ. Thank you so much for watching the video. Bye, take care.